Audio Jungle. Audio Jungle.
ಮನುಷ್ಯ ಸಂಬಂಧಗಳನ್ನು ಗಟ್ಟಿಗೊಳಿಸುವಲ್ಲಿ ಹಬ್ಬಗಳ ಪಾತ್ರ ಹಿರಿದು: ಡಾಕ್ಟರ್ ರಹಮತ್ ತರೀಕೆರೆ. ಭಾರತ ಅದರಲ್ಲೂ ಕರ್ನಾಟಕದಲ್ಲಿ ಮೊಹರಂ ಆಚರಣೆಯು ಧರ್ಮ, ರಾಜಕೀಯ ಎಲ್ಲೆಗಳನ್ನು ಮೀರಿ ಬೆಳೆದು ನಿಂತು ಒಂದು ಜನತೆಯ ಧರ್ಮವಾಗಿ ಮಾರ್ಪಟ್ಟಿರುವುದು ಮನುಷ್ಯ ಸಂಬಂಧಗಳ ಬೆಸುಗೆಯಲ್ಲಿ ಸೌಹಾರ್ದತೆ ಮತ್ತು ಸಾಮರಸ್ಯ ಭಾವೈಕ್ಯತೆಗಳನ್ನು ಕಾದಿಟ್ಟುಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಅಂತ ಹಂಪಿ ವಿಶ್ವವಿದ್ಯಾಲಯದ ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ರಹಮತ್ ತರೀಕೆರೆ ಅವರು ಹೇಳಿದರು. ಅವರು ಬಿನ್ನಾಳ ಗ್ರಾಮದ ಮೊಹರಂ ಸಾಂಸ್ಕೃತಿಕ ಸಂಭ್ರಮದ ಕತ್ತಲ್ ರಾತ್ರಿಯಂದು ಏರ್ಪಡಿಸಿದ್ದ ಗೀಗಿ ಪದಗಳ ಗಾಯನಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರ ಕಳಕಪ್ಪ ಕಂಬಳಿ, ಚನ್ನಯ್ಯ ಹಿರೇಮಠ, ಮಲ್ಲಯ್ಯ ಪೂಜಾರ್, ಸಿದ್ದಲಿಂಗಯ್ಯ ಹಿರೇಮಠ, ಗ್ರಾಮ ಪಂಚಾಯತ್ ಸದಸ್ಯೆ ದ್ರಾಕ್ಷಾಯಿಣಿ ಸಂಗಪ್ಪ ತಹಶೀಲ್ದಾರ್, ಚನ್ನವ್ವ ವೀರಪ್ಪ ಮುತ್ತಾಳ್, ಕಮಲಾಕ್ಷಿ ಪತ್ರೆಪ್ಪ ಕಂಬಳಿ, ಮಹಮ್ಮದ್ ಸಾಬ್ ಕರೀಬ್ ಸಾಬ್ ವಾಲಿಕಾರ್, ಶಂಕರಪ್ಪ ಕಂಬಳಿ, ಶರಣಪ್ಪ ಹದಿಮನಿ, ಜಗದೀಶ್ ಚಟ್ಟಿ, ಕಾಸಿಂ ಸಾಬ್ ವಾಲಿಕಾರ್, ಫಕೀರ್ ಸಾಬ್ ಮ್ಯಾಗಳಮನಿ ಹಾಗೂ ಮಾಬು ಸಾಬ್ ಕಡೆಮನಿ, ರಾಜಸಾಬ್ ಮ್ಯಾಗಳಮನಿ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯರಾದ ಡಾಕ್ಟರ್ ಜೀವನ್ ಸಾಬ್ ವಾಲಿಕಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿಯ ಲಕ್ಷ್ಮೀಬಾಯಿ ಹಾಗೂ ಪರಶುರಾಮ್ ಬಡಗೇರ್ ಸಂಗಡಿಗರು ಗೀಗಿ ಪದಗಳ ಗಾಯನ ಹಾಗೂ ಕುಕ್ನೂರು ತಾಲೂಕಿನ ಇಟಗಿಯ ಬಾಬಾ ಸಾಬ್ ಮತ್ತು ಸಂಗಡಿಗರು ರಿವಾಯಿತಿ ಪದಗಳ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ವರದಿ ಪಂಚಯ್ಯ ಹಿರೇಮಠ್.
ಹಾಡಿದವರು ಮಹೇಶಪ್ಪ ಕಂಬಳಿ ಅವ್ರ ಮನೆಗೆ ಹೋಗಿ ಆ ಹಾಡನ್ನು ಕೇಳಿದೆ.
ಮಹೇಶಪ್ಪ ಕಂಬಳಿ.
ಇದೊಂದು ಸಂಗೀತದ ಊರು. ಈ ಎಲ್ಲ ಸಂಗೀತದ ಊರು ಸೇರಿ ನಮ್ಮ ಜೀವನ ಅಂತ ಒಬ್ಬ ಸಂಗೀತಗಾರನ ಸೃಷ್ಟಿ ಮಾಡಿದಿರಿ ನೀವು. ಈ ಊರಿಗೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಕೀರ್ತಿಯನ್ನ, ಹೆಸರನ್ನ ತಂದುಕೊಡುವಂತ ವ್ಯಕ್ತಿ ಯಾರಾದರೂ ಇದ್ರೆ ಅದು ಜೀವನ್ ಅವರು. ಅವರಿಗೆ ಈ ಊರು ಆ, ಒಂದು ಒಂದು ಆಕಾರ ಕೊಟ್ಟಿದೆ, ಅವರಿಗೊಂದು ಉತ್ತೇಜನ ಕೊಟ್ಟಿದೆ. ಅವರು ಈ ಊರಿನ ಋಣವನ್ನ ಕೀರ್ತಿ ಪಡೆಯುವ ಮೂಲಕ ತೀರಿಸಲಿ. ಮತ್ತೆ ಮತ್ತೆ ನಿಮ್ಮ ಆ, ಈ ಮೊಹರಂ ಬಹಳ ಚೆನ್ನಾಗಿ ನಡೀಲಿ, ಈ ಊರಿನ ಮನುಷ್ಯ ಸಂಬಂಧಗಳನ್ನ ಒಡಿದಂತೆ ನೋಡ್ಕೊಳ್ಳಿ ಅಂತ ಹೇಳಿ ಹಾರೈಸಿ ಇವತ್ತಿನ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಆಗ್ಲಿ ಅಂತ ಹೇಳಿ ನಾನು ಬಯಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ಆ, ಮನುಷ್ಯ.